ಅಂತಂದ್ರ ದನಗಳು ಯಾರ್ರೀ ಮನ್ಯಾಗ ಯಾರು ಮಾಡಾಕ ಸಿಗುದಿಲ್ಲತ್ತಾನ, ಕೆಲ್ಸಕ್ ಮಂದಿನೇ ಸಿಗುದಿಲ್ಲತ್ತಾನ. ದೇಶದಾಗರ ನಿರುದ್ಯೋಗ ಕಂಡಾಪ್ಟಿ ಐತಂತಾರ. ನಿರುದ್ಯೋಗ ಐತಂದ್ರ ಏನಪ್ಪಾ, ಖಾಲಿ ಮಂದಿ ಬಾಳ ಐತಂತ. ಖಾಲಿ ಮಂದಿ ಬಾಳ ಐತಂತಂದ್ರ 100ಕ್ಕೆ 25 ಮಂದಿ ಖಾಲಿ ತಿರ್ಗಾಡ್ತೈತ್ರಿ. ಮತ್ತ ಹೊಲ್ದಾಗ ಕೆಲ್ಸಕ್ಕೆ ಕರೆದ್ರ ಕೆಲ್ಸಕ್ಕೆ ಬರೋರಿಲ್ಲ. ಆಫೀಸ್ನಾಗ ಚಲೋ ಕ್ಲಾರ್ಕ್ ಬೇಕಂದ್ರ ಕ್ಲಾರ್ಕ್ ಇಲ್ಲ. ಚಲೋ ಅಕೌಂಟೆಂಟ್ ಬೇಕಂದ್ರ ಬಾಡಿಗೆ ತಂದು ಕೆಲಸ ಮಾಡೋದೈತಿ, ಬಾಡಿಗೆ ತನ ಮಾಡಾಕ ಬಾಡಿಗೆ ಸಿಗೋಲ್ಲ. ಮತ್ತೇನಾರ ಮನಿ ಕೆಲಸ ಮಾಡೋದೈತಿ, ಅದಕ್ಕೆ ಯಾರು ಸಿಗೋಲ್ರು. ಹಂಗಾದ್ರೆ ಎಲ್ಲಿ ಐತಂತಿದು ನಿರುದ್ಯೋಗ? ಎಲ್ಲಿ ಐತಂದ್ರ ಮಿಲ್ಟ್ರಿ ಬರ್ತಿ ಪೊಲೀಸ್ ಬರ್ತಿ ಬತ್ತಂದ್ರ ನೋಡು, ಹೊಂಟ್ತ ಮಂದಿ ಡಜನ್ ಡಜನ್ ಬಾಳೆಹಣ್ಣು ತಿಂದು ಹೋಗಿ ನಿಂತ್ರ. ಇವ್ರಿಗೆ ಏನಾಗೈತಿ, ಮೇ ಮುರಿದು ದುಡಿಬಾರ್ದು, ಬಕ್ಕಳಗ ರೊಕ್ಕ ಬರ್ಬೇಕು. ಅಂದ್ರೆ ನಮ್ದು ಎಲ್ಲರದು ಒಂದು ಸ್ವಭಾವ, ಬಕ್ಕಳಗ ಸಿಗ್ಬೇಕು, ತಕ್ಷಣ ಸಿಗ್ಬೇಕು, ಪುಕ್ಕಟೆ ಸಿಗ್ಬೇಕು. ಇದೊಂದು ಪಾಲಿಸಿ ನಮ್ದು. ಬಕ್ಕಳಗ ಸಿಗ್ಬೇಕು, ತಕ್ಷಣ ಸಿಗ್ಬೇಕು, ಪುಕ್ಕಟೆ ಕೆಲಸ ಮಾಡ್ಲಾರ್ದ ಸಿಗ್ಬೇಕು. ಎಲ್ಲರೂ ನಾವು ನೌಕರಿ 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 ಅಂತೇಳಿ ಯಾಕಂತಂದ್ರ ಮೇ ಮುರಿದ್ ಕಡಿಮೆ ಐತಿ, ಅದ್ರಾಗ ಮೇ ಮುರಿದ್ ದುಡಿದ್ ಕಡಿಮೆ ಐತಿ. ಒಕ್ಕಲ್ತನ ಹಂಗಲ್ಲಪ್ಪ, ಇದು ಮೇ ಮುರಿದ್ ದುಡಿಬೇಕಾಕತಿ.